ಆತ್ಮೀಯ ಮುದ್ದು ವಿದ್ಯಾರ್ಥಿಗಳಿಗೆ B G S Spardha Academy ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಭೀಮಣ್ಣ ಸರ್ ಮಾಡುವ ನಮಸ್ಕಾರಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಹೊತ್ತಿನ ದಿನ ನಾನು ಪ್ರಥಮ ಪಿ ಯು ಸಿಯ ಕನ್ನಡ ವಿಷಯದ ಗದ್ಯಪಾಠ ಒಂಬತ್ತು, ಯಾದವ ಕವಿ ಬರೆದಿರುವ Chaturana Chaturya ಎಂಬ ಗದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಪೂರ್ವದಲ್ಲಿ ಇನ್ನೂ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿದಿನ ಈ ಚಾನಲ್ದಿಂದ ಬರುವ ನೋಟಿಫಿಕೇಷನ್ಗಳು ನಿಮಗೆ ಸಿಗಬೇಕು ಅಂತಂದರೆ ನೀವು ಮೊದಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಈ ನೋಟ್ಸ್ಗಳು, ಪಾಠಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಚಾನಲ್ನ ಉಪಯೋಗ ದೊರಕಿಸಿಕೊಡಿ ಎಂದು ಹೇಳುತ್ತಾ ಬನ್ನಿ ವಿದ್ಯಾರ್ಥಿಗಳೇ, ಈಗ ಒಂದೊಂದಾಗಿ ಪ್ರಶ್ನೋತ್ತರಗಳನ್ನು ಚರ್ಚಿಸುತ್ತಾ ಸಾಗೋಣ. ಮೊದಲಿಗೆ ಒಂದು ಅಂಕದ ಪ್ರಶ್ನೆಗಳಿವೆ. ಒಂದು ಅಂಕದ ಪ್ರಶ್ನೆಗಳಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು ಹೀಗಿದೆ: ಹುಲಿ ಕಾಡಿನಲ್ಲಿ ಯಾರಿಗೆ ಎದುರಾಗಿ ಬಂದಿತು? ಇದಕ್ಕೆ ಉತ್ತರ, ಹುಲಿ ಕಾಡಿನಲ್ಲಿ ನಾಪಿತನಿಗೆ ಎದುರಾಗಿ ಬಂದಿತು. ಪ್ರಶ್ನೆ ಎರಡು, ಮಹೇಂದ್ರನು ಯಾವ ಯಜ್ಞವನ್ನು ಕೈಗೊಂಡಿದ್ದನು? ಉತ್ತರ ಹೀಗಿದೆ: ಮಹೇಂದ್ರನು ವ್ಯಾಘ್ರಯಜ್ಞವನ್ನು ಅಥವಾ ಹುಲಿಯಾಗವನ್ನು ಕೈಗೊಂಡಿದ್ದನು. ಪ್ರಶ್ನೆ ಮೂರು, ಹುಲಿ ಕನ್ನಡಿಯಲ್ಲಿ ಕಂಡದ್ದೇನು? ಉತ್ತರ ಹೀಗಿದೆ: ಹುಲಿ ಕನ್ನಡಿಯಲ್ಲಿ ಕಂಡದ್ದು ತನ್ನ ಪ್ರತಿಬಿಂಬವನ್ನು. ಪ್ರಶ್ನೆ ನಾಲ್ಕು, ಹುಲಿಯು ನಾಪಿತನಿಗೆ ಏನನ್ನು ನೀಡುತ್ತೇನೆಂದಿತು? ಉತ್ತರ, ಹುಲಿಯು ನಾಪಿತನಿಗೆ ರತ್ನ ಭೂಷಣ ದ್ರವ್ಯಗಳನ್ನು ನೀಡುತ್ತೇನೆಂದಿತು. ಪ್ರಶ್ನೆ ಐದು, ನಾಪಿತನು ತಂದ ದ್ರವ್ಯದಲ್ಲಿ ವಿಪ್ರನಿಗೆ ಎಷ್ಟು ಕೊಟ್ಟನು? ಉತ್ತರ ನೋಡೋಣ. ನಾಪಿತನು ತಂದ ದ್ರವ್ಯದಲ್ಲಿ ವಿಪ್ರನಿಗೆ ಅರ್ಧ ಭಾಗವನ್ನು ಕೊಟ್ಟನು. ಆರನೆಯ ಪ್ರಶ್ನೆ, ಹುಲಿಯ ಹಿಂಡನ್ನು ಕಂಡು ಹೆದರಿದ ನಾಪಿತ ಮತ್ತು ವಿಪ್ರರು ಎಲ್ಲಿ ಅಡಗಿಕೊಂಡರು? ಉತ್ತರ ನೋಡೋಣ. ಹುಲಿಯ ಹಿಂಡನ್ನು ಕಂಡು ಹೆದರಿದ ನಾಪಿತ ಮತ್ತು ವಿಪ್ರನು ವಿಶಾಲವಾದ ಮರದಲ್ಲಿ ಅಡಗಿಕೊಂಡರು. ಪ್ರಶ್ನೆ ಏಳು, ವಿಪ್ರನು ಮರದಿಂದ ಎಲ್ಲಿ ಬಿದ್ದನು? ಉತ್ತರ, ವಿಪ್ರನು ಮರದಿಂದ ಆ ಹುಲಿಯ ಹಿಂಡಿನ ಮಧ್ಯದಲ್ಲಿ ಬಿದ್ದನು. ಎಂಟನೆಯ ಪ್ರಶ್ನೆ, ನರಿಗೆ ಏಕೆ ಆಶ್ಚರ್ಯ ಉಂಟಾಯಿತು? ಉತ್ತರ ನೋಡೋಣ.
ಹುಲಿಗಳೆಲ್ಲವೂ ದಿಕ್ಕು ದಿಕ್ಕಿಗೆ ದಿಕ್ಕಾಪಾಲಾಗಿ ಅಂಜಿ ಓಡುತ್ತಿರುವುದನ್ನು ಕಂಡು ಆಶ್ಚರ್ಯವಾಯಿತು. ಒಂಬತ್ತನೇ ಪ್ರಶ್ನೆ, ಅರಣ್ಯ ಜಂತುಗಳಲ್ಲಿ ಬುದ್ಧಿಶಾಲಿಯಾದ ಪ್ರಾಣಿ ಯಾವುದು? ಉತ್ತರ ಹೀಗಿದೆ, ಅರಣ್ಯ ಜಂತುಗಳಲ್ಲಿ ಬುದ್ಧಿಶಾಲಿಯಾದ ಪ್ರಾಣಿ ನರಿ. ಇನ್ನು ಹತ್ತನೆಯ ಪ್ರಶ್ನೆ, ಯಾವ ಹೊಡೆತಕ್ಕೆ ನರಿ ಪ್ರಾಣ ಬಿಟ್ಟಿತು? ನರಿ ಯಾವ ಹೊಡೆತಕ್ಕೆ ಪ್ರಾಣ ಬಿಟ್ಟಿತು ಅನ್ನುವ ಪ್ರಶ್ನೆ. ಇದಕ್ಕೆ ಉತ್ತರ, ನರಿಯು ನಾಪಿತನು ಹೊಡೆದ ಕಲ್ಲಿನ ಏಟಿಗೆ ಪ್ರಾಣ ಬಿಟ್ಟಿತು. ಇನ್ನು ಮುಂದೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. ಮೊದಲನೇ ಪ್ರಶ್ನೆ ನೋಡೋಣ. ಮಹಾದೇವನ ಉತ್ಸವಕ್ಕೆ ನಾಪಿತನು ತೆರಳಿದ ಉದ್ದೇಶವೇನು ಎಂಬುವ ಪ್ರಶ್ನೆ. ಇದಕ್ಕೆ ಉತ್ತರ, ದೇವರ ಸೇವೆ ಹಾಗೂ ದ್ರವ್ಯ ಸಂಪಾದನೆಗಾಗಿ, ಅಂದರೆ ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡೂ ಆಗುತ್ತದೆ ಎಂದು ನಾಪಿತನು ಮಹಾದೇವನ ಉತ್ಸವಕ್ಕೆ ತೆರಳಿದ ಉದ್ದೇಶವಾಗಿತ್ತು. ಪ್ರಶ್ನೆ ಎರಡು, ಹುಲಿಯ ಗುಹೆಯಲ್ಲಿ ನಾಪಿತ ಏನನ್ನು ಕಂಡನು? ಉತ್ತರ ಹೀಗಿದೆ, ಹುಲಿಯ ಗೃಹ ಗುಹೆಯಲ್ಲಿ ನಾಪಿತನು ತಲೆಬುರುಡೆ ರಾಶಿ, ಮೆದುಳು, ರಕ್ತ ಮಾಂಸಗಳ ಮಧ್ಯದಲ್ಲಿ ಹೂತು ಹೋಗಿರುವ ಆಭರಣಗಳ ರಾಶಿಯನ್ನು ಕಂಡನು. ಪ್ರಶ್ನೆ ಮೂರು, ಎರಡನೆಯ ಬಾರಿ ಮಹಾದೇವನ ಉತ್ಸವಕ್ಕೆ ನಾಪಿತ ತೆರಳಿದ್ದೇಕೆ? ಉತ್ತರ ಹೀಗಿದೆ, ಮೊದಲನೆಯ ವರ್ಷ ದೇವರ ಯಾತ್ರೆಗೆ ತೆರಳಿದ ಧನದ ಸಂಪಾದನೆಯ ದುರಾಶೆಯು ಪರಮ ದುರಿತಕ್ಕೆ ಕಾರಣವಾಗಿತ್ತು. ಅದಕ್ಕಾಗಿ ಎರಡನೆಯ ವರ್ಷ ವರ್ಷದ ಜಾತ್ರೆಗೆ ತೆರಳಿ ಪಾಪವನ್ನು ಪರಿಹರಿಸಿಕೊಳ್ಳುವ ಸಲುವಾಗಿ ಮಹಾದೇವನ ಉತ್ಸವಕ್ಕೆ ತೆರಳುತ್ತಾನೆ. ಪ್ರಶ್ನೆ ನಾಲ್ಕು ಹೀಗಿದೆ, ಕಾಡಿನಲ್ಲಿ ಹುಲಿಗಳೆಲ್ಲ ದಿಕ್ಕಾಪಾಲಾಗಿ ಏಕೆ ಓಡಿದವು? ಉತ್ತರ, ಹುಲಿಗಳ ಗರ್ಜನೆಯನ್ನು ಕೇಳಿದ ವಿಪ್ರನು ಭಯಭೀತನಾಗಿ ಮರದಿಂದ ಹುಲಿಗಳ ಮಧ್ಯದಲ್ಲಿ ಬೀಳುತ್ತಾನೆ. ಆವಾಗ ಉಪಾಯ ಮಾಡಿದ ನಾಪಿತನು, ಅದು ಜ್ಞಾಪಿತನು ಆಗಿದೆ, ನಾಪಿತನು ಮಾಡಿಕೊಳ್ಳಿ. ನಾಪಿತನು, ಗಂಧರ್ವ, ನೀನು ಧುಮುಕಿದ್ದು ಒಳ್ಳೆಯದೇ ಆಯಿತು, ಆ ಹೆಗ್ಗಡಿ ಹುಲಿಯನ್ನು ಹಿಡಿಯೆಂದು ಅಬ್ಬರಿಸುತ್ತಾನೆ. ಇದನ್ನು ಕೇಳಿದ ಹುಲಿಗಳು ದಿಕ್ಕಾಪಾಲಾಗಿ ಓಡಿದವು. ಐದನೆಯ ಪ್ರಶ್ನೆ, ನರಿಯೊಡನೆ ಬರುತ್ತಿರುವ ಹುಲಿಯನ್ನು ಕಂಡ ನಾಪಿತನು ಏನೆಂದುಕೊಂಡನು? ಇದಕ್ಕೆ ಉತ್ತರ ಹೀಗಿದೆ, ಇಡೀ ಅರಣ್ಯ ಜಂತುಗಳಲ್ಲಿ ನರಿ ಬುದ್ಧಿಶಾಲಿಯಾದದ್ದು ಹಾಗೆ ಇಡೀ ಅರಣ್ಯ ಜಂತುಗಳಲ್ಲಿ ಸರ್ವಶಕ್ತಿಶಾಲಿಯಾದದ್ದು ಹುಲಿ. ಇವೆರಡೂ ಒಂದಾಗಿ ಬಂದ ಬಳಿಕ ನಾವು ಉಳಿಯುವುದು ಅನಿಶ್ಚಿತ ಎಂದುಕೊಂಡನು. ಇನ್ನು ಆರನೆಯ ಪ್ರಶ್ನೆ ನೋಡೋಣ. ನರಿಯನ್ನು ನಾಪಿತ ಹೇಗೆ ಗದರಿಸಿ ಗದರಿದನು? ಉತ್ತರ: ಎಲವೋ ರಂಡಾಪುತ್ರ ದುರ್ಜಂತುವೆ ನರಿಯೇ, ಮೂರು ದಿನಗಳೊಳಗಾಗಿ ಐದು ಹುಲಿಗಳನ್ನು ಹಿಡಿದು ತಂದು ನಿನಗೆ ಒಪ್ಪಿಸುವೆನೆಂದು ಶಪಥ ಮಾಡಿ ಹೋದವನು ಈಗ ಐದು ದಿನಗಳಾದ ಮೇಲೆ ಒಂದೇ ಒಂದು ನಾಮರ್ದ ಹುಲಿಯನ್ನು ಹಿಡಿದು ತಂದಿರುವೆಯಾ ಎಂದು ಗದರಿಸಿ ಕಲ್ಲಿನಿಂದ ಹೊಡೆದನು. ವಿದ್ಯಾರ್ಥಿಗಳೇ, ಇನ್ನು ಮುಂದೆ ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ ಅನ್ನುವ ಈ ಒಂದು ಈ ಒಂದು ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು ಹೀಗಿದೆ. ಪತ್ನಿ ಪುತ್ರರನಾಥರಾದ ಪತ್ನಿ ಪುತ್ರರನಾಥರಾದವರಿಗಿನ್ನೇನು ಗತಿ ಎಂಬ ಪ್ರಶ್ನೆ. ಇದಕ್ಕೆ ಉತ್ತರ ಆಯ್ಕೆ ಪ್ರಸ್ತುತ ಈ ಮೇಲಿನ ವಾಕ್ಯವನ್ನು ಯಾದವ ಕವಿ ಬರೆದಿರುವ ಕಲಾವತಿ ಪರಿಣಯಂ ಎಂಬ ಕೃತಿಯಿಂದ Chaturana Chaturya ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಇದಕ್ಕೆ ಸಂ ಸಂದರ್ಭ: ತನ್ನ ಸ್ವಗ್ರಾಮಕ್ಕೆ ನಾಲ್ಕು ಯೋಜನ ದೂರದಲ್ಲಿರುವ ಮಹಾದೇವನ ಪುಣ್ಯಕ್ಷೇತ್ರದಲ್ಲಿ ಮಹೋತ್ಸವ ನಡೆಯುತ್ತಿತ್ತು. ಆ ಮಹೋತ್ಸವಕ್ಕೆ ದೇವರ ದರ್ಶನ ಹಾಗೂ ದ್ರವ್ಯ ಸಂಪಾದನೆ ಎರಡೂ ಸಂಭವಿಸುವುದೆಂದು ನಿರ್ಧರಿಸಿ ವಿಪ್ರನಲ್ಲಿ ಶುಭ ಮುಹೂರ್ತವನ್ನು ಕೇಳಿ ಮಹಾದೇವನ ಉತ್ಸವಕ್ಕೆ ಹೋಗಲು ಕಾಡು ಮಾರ್ಗವಾಗಿ ಬರುತ್ತಿರುವಾಗ ಮನುಷ್ಯರ ರಕ್ತ ಮಾಂಸದ ರುಚಿಯನ್ನು ಕಂಡಿರುವ ಮಹಾವ್ಯಾಘ್ರವೊಂದು ಎದುರಾಗಿ ಬಂದಾಗ ಇನ್ನು ತಾನು ಬದುಕುಳಿಯಲು ಅಸಾಧ್ಯ ಸಾಧ್ಯವಿಲ್ಲ ಎಂದು ನುಡಿಯುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಇದಕ್ಕೆ ಸ್ವಾರಸ್ಯ ನೋಡೋಣ. ಮಹಾದೇವನ ಉತ್ಸವಕ್ಕೆ ತೆರಳಲು ನಾಪಿತನು ಕಾಡಿನಲ್ಲಿ ಬರುತ್ತಿರುವಾಗ ಅವನಿಗೆ ಎದುರಾಗಿ ಬಂದ ಹುಲಿಯನ್ನು ಕಂಡು ತಾನು ಮೃತ್ಯುವಿನ ಬಾಯಲ್ಲಿ ನಿಂತು ನಿಂತಿರುವುದಾಗಿ ಭಾಸವಾಗಿ, ನಾನೀಗ ಸತ್ತರೆ ನನ್ನ ಹೆಂಡತಿ ಮತ್ತು ಮಕ್ಕಳು ಅನಾಥರಾಗುತ್ತಾರೆ, ಅವರಿಗೆ ಇನ್ನಾರು ಗತಿ ಎಂದು ಮನದಲ್ಲಿ ಯೋಚಿಸಿ ಉಪಾಯದಿಂದ ಪಾರಾಗುವ ಸನ್ನಿವೇಶವೇ ಇಲ್ಲಿ ಸ್ವಾರಸ್ಯವಾಗಿ ಬಂದಿದೆ. ಇನ್ನು ಎರಡನೆಯ ಪ್ರಶ್ನೆ, ಇನ್ನು ಮೂರೊಂದು ದೊರೆಯೇ ತಾ ಕೃತಕೃತ್ಯನೆಂದು ಅನ್ನುವ ಪ್ರಶ್ನೆಗೆ ಉತ್ತರ ಆಯ್ಕೆ ಮೇಲೆ ಹೇಳಿದ ಆಯ್ಕೆಯನ್ನೇ ಎಲ್ಲ ಕಡೆ ಬಳಸಿ. ಇದಕ್ಕೆ ಸಂದರ್ಭ, ತನಗೆ ಎದುರಾಗಿ ಬಂದ ಹುಲಿಯಿಂದ ತಪ್ಪಿಸಿಕೊಳ್ಳಲು ನಾಪಿತನು ಉಪಾಯವನ್ನು ಮಾಡುತ್ತಾನೆ. ಆ ಹುಲಿಯನ್ನು ಕಂಡು ತನ್ನ ತೋಳುಗಳನ್ನು ತಟ್ಟಿಕೊಂಡು ಗರ್ಜಿಸುತ್ತಾ, ಮಹೇಂದ್ರ ದೇವನು ಹುಲಿ ಯಾಗವನ್ನು ಮಾಡುತ್ತಿದ್ದಾನೆ, ಆತ ಐದು ನೂರು ಹುಲಿಗಳನ್ನು ಬಲಿ ಕೊಡಬೇಕು ಎಂದಿದ್ದಾನೆ. ನಾವು ಐದು ಜನ ಗಂಧರ್ವರನ್ನು ಮಹೇಂದ್ರನು ತಲಾ ನೂರು ನೂರು ಹುಲಿಗಳನ್ನು ಹಿಡಿದು ತರಬೇಕೆಂದು ಆಜ್ಞೆ ಮಾಡಿ ಭೂಲೋಕಕ್ಕೆ ಕಳುಹಿಸಿದ್ದಾನೆ. ಈಗ ನೀನು ಸಿಕ್ಕಿರುವುದು ಒಳ್ಳೆಯದೇ ಆಯಿತು, ಬಾ ಎಂದು ತನ್ನ ಕೈಯಲ್ಲಿರುವ ಹಗ್ಗವನ್ನು ಹುಲಿಯ ಕೊರಳಿಗೆ ಕಟ್ಟುವಂತೆ ಹಗ್ಗವನ್ನು ಸರಿಪಡಿಸಿಕೊಳ್ಳುವ ಸಂದರ್ಭದಲ್ಲಿ ಮೇಲಿನ ವಾಕ್ಯ ಬಂದಿದೆ. ಇದಕ್ಕೆ ಸ್ವಾರಸ್ಯ, ನಾಪಿತನು ಹುಲಿಯನ್ನು ಉದ್ದೇಶಿಸಿ ಹುಲಿಯ ಬಾಯಿಂದ ಪಾರಾಗಲು ತಾನು ಗಂಧರ್ವನೆಂದು ದೇವೇಂದ್ರನ ಯಜ್ಞಕ್ಕೆ ಹುಲಿಗಳನ್ನು ಹಿಡಿಯಲು ಮಾನವ ರೂಪ ಧರಿಸಿರುವೆನೆಂದು ಹೇಳಿದನು. ಮಹೇಂದ್ರನ ಯಜ್ಞಕ್ಕೆ ಈಗಾಗಲೇ ತೊಂಬತ್ನಾಲ್ಕು ಹುಲಿಗಳನ್ನು ಸೆರೆ ಹಿಡಿದುಕೊಟ್ಟಿದ್ದೇನೆ. ನಿನ್ನೆ ಆ ಮಹಾ ಅರಣ್ಯದಲ್ಲಿ ನಿನ್ನಂತೆ ಇರುವ ಒಂದು ವ್ಯಾಘ್ರವನ್ನು ಹಿಡಿದು ನನ್ನ ಕಂಕುಳದಲ್ಲಿ ಬಂಧಿಸಿ ಇಟ್ಟುಕೊಂಡಿದ್ದೇನೆ. ಈಗ ನೀನೊಬ್ಬನಾದೆ. ಇನ್ನು ಮೂರು ಮತ್ತೊಂದು ಹುಲಿಗಳನ್ನು ಹಿಡಿದರೆ ನಾನು ಮಹೇಂದ್ರನಿಗೆ ಕೃತಜ್ಞನಾದಂತೆಯೇ ಸರಿ ಎಂದು ನಾಪಿತನು ನುಡಿಯುವ ಮಾತುಗಳು ಇಲ್ಲಿ ಸ್ವಾರಸ್ಯವಾಗಿವೆ. ಮೂರನೆಯ ಉತ್ತರ ನೋಡೋಣ. ಪ್ರಶ್ನೆ, ಜನನಿ ಉದರದಿಂ ಬಂದನೆಂದು ಜವದೋಳ್ ತೆರಳಿ. ಆಯ್ಕೆ ಮೇಲಿನ ಆಯ್ಕೆಯಂತೆ ಎಲ್ಲ ಕಡೆ ಬಳಸಿ. ಸಂದರ್ಭ ನೋಡೋಣ. ತಾನು ಗಂಧರ್ವನು ಮಹೇಂದ್ರನ ಹುಲಿಯಾಗಕ್ಕೆ ಹುಲಿಗಳನ್ನು ಹಿಡಿದು ತರಲು ಬಂದಿರುವೆನೆಂದು ಭಯಗೊಂಡ ಹುಲಿಯು ತನ್ನನ್ನು ಬಂಧಿಸದಿರು ಎಂದು ಆತನ ಪಾದದ ಮೇಲೆ ಬಿದ್ದು ಉರುಳಾಡುವುದು. ತನ್ನನ್ನು ಬಿಟ್ಟು ಬಿಡು, ನಿನಗೆ ರತ್ನಭೂಷಣ ದ್ರವ್ಯಗಳನ್ನು ಕೊಡುವುದಾಗಿ ಹುಲಿ ನುಡಿದಾಗ ನಾಪಿತನು ಆ ಹುಲಿ ಗುಹೆಗೆ ತೆರಳಿ ರತ್ನಭೂಷಣ ದ್ರವ್ಯಗಳನ್ನು ತನಗೆ ಹೊರುವಷ್ಟು ಹೊತ್ತಿಕೊಂಡು ವೇಗ ವೇಗವಾಗಿ ತನ್ನ ಮನೆಗೆ ನಡೆದುಕೊಂಡು ಬರುವ ಸಂದರ್ಭದಲ್ಲಿ ಮೇಲಿನ ವಾಕ್ಯ ಬಂದಿದೆ. ಅದಕ್ಕೆ ಸ್ವಾರಸ್ಯ ನೋಡೋಣ. ನಾಪಿತನು ತಾನು ಮಹೇಂದ್ರನು ಕಳುಹಿಸಿರುವ ಗಂಧರ್ವನು, ಮಹೇಂದ್ರನ ಹುಲಿಯಾಗಕ್ಕೆ ಹುಲಿಗಳನ್ನು ಹಿಡಿದು ತರಲು ಬಂದವನು, ಸಿಕ್ಕಿರುವ ನಿನ್ನನ್ನು ಹಿಡಿದು ಮಹೇಂದ್ರನಿಗೆ ಒಪ್ಪಿಸುವೆನೆಂದು ಹೇಳಿದನು. ಆವಾಗ ಭಯಗೊಂಡ ಹುಲಿಯು ತನ್ನನ್ನು ಬಿಟ್ಟು ಬಿಡು, ತನ್ನನ್ನು ಮಹೇಂದ್ರನಿಗೆ ಒಪ್ಪಿಸದಿದ್ದರೆ ನಿನಗೆ ಮುತ್ತು ರತ್ನಭೂಷಣ ದ್ರವ್ಯಗಳನ್ನು ಕೊಡುತ್ತೇನೆ ಎಂದಾಗ ನಾಪಿತನು ಹುಲಿಯಿಂದ ದ್ರವ್ಯವನ್ನು ಪಡೆದು, ಎಲವೋ ಹುಲಿಯೇ, ಇನ್ನಾದರೂ ಸತ್ಯಮಾರ್ಗದಿಂದ ನಡೆ, ನನ್ನಂತೆ ಇನ್ನೂ ನಾಲ್ಕು ಜನ ಗಂಧರ್ವರು ಈ ಭೂಮಂಡಲದಲ್ಲಿ ಭೂಮಂಡಲದ ಮೇಲೆ ತಿರುಗುತ್ತಿರುವವರು, ಅವರ ಕಣ್ಣಿಗೆ ಬೀಳದಿರು ಎಂದು ಆ ಹುಲಿಯ ಬಾಯಿಂದ ತಪ್ಪಿಸಿಕೊಂಡು ತಾಯಿಯ ಉದರದಿಂದ ಮತ್ತೆ ಜನಿಸಿ ಬಂದೆನೆಂದು ವೇಗ ವೇಗವಾಗಿ ತನ್ನ ನಿಜ ನಿವಾಸಕ್ಕೆ ನಡೆದನು. ಇನ್ನು ನಾಲ್ಕನೆಯ ಪ್ರಶ್ನೆ, ಮೊದಲು ತನಗತ್ತಿಂತ ತನಗಂತಿಂತ ಇವನೆಂತು ತಂದನೋ?
ಆಯ್ಕೆ ಮೇಲಿನ ಆಯ್ಕೆಯನ್ನು ಎಲ್ಲ ಕಡೆ ಬಳಸಿ. ಸಂದರ್ಭ: ನಾಪಿತನು ಹುಲಿಯಿಂದ ತಂದ ಭೂಷಣ ದ್ರವ್ಯದಲ್ಲಿ ಅರ್ಧ ಭಾಗವನ್ನು ಅರ್ಧ ಭಾಗವನ್ನು ವಿಪ್ರನಿಗೆ ಕೊಟ್ಟು ನಡೆದ ವೃತ್ತಾಂತವನ್ನೆಲ್ಲ ವಿವರಿಸಿ ತನ್ನ ನಿಜ ನಿವಾಸಕ್ಕೆ ಬಂದು ಸುಖದಿಂದ ಕಾಲವನ್ನು ಕಳೆಯುತ್ತಿದ್ದನು. ಹೀಗೆ ಒಂದು ವರ್ಷ ಕಳೆಯುತ್ತಿದ್ದಂತೆ ಮತ್ತೆ ಮಹಾದೇವನ ಉತ್ಸವವು ಬರುತ್ತದೆ. ಈ ಸಲ ನಾಪಿತನು ತಾನು ಹಣದಾಸೆಯಿಂದ ಮಹಾದೇವನ ಉತ್ಸವಕ್ಕೆ ಹಣದಾಸೆಯಿಂದ ಮಹಾದೇವನ ಉತ್ಸವಕ್ಕೆ ತೆರಳಬೇಕೆನ್ನುವುದು ಮಹಾ ಅಪರಾಧವಾಯಿತು. ಹಿಂದಿನ ಸಲ ತಾನು ಹಣದಾಸೆಯಿಂದ ಮಹಾದೇವನ ಉತ್ಸವಕ್ಕೆ ತೆರಳಬೇಕೆನ್ನುವುದು ಮಹಾ ಪಾಪವಾಯಿತು. ಆ ಪಾಪವನ್ನು ಪರಿಹರಿಸಿಕೊಳ್ಳಲು ಮತ್ತೆ ಈ ವರ್ಷವೂ ಮಹಾದೇವನ ಉತ್ಸವಕ್ಕೆ ತೆರಳಬೇಕೆಂದು ವಿಪ್ರನಲ್ಲಿಗೆ ಹೋಗಿ ಶುಭ ಮುಹೂರ್ತವನ್ನು ಕೇಳುತ್ತಾನೆ. ಆವಾಗ ಆತನನ್ನು ಕುರಿತು ವಿಪ್ರನು ನುಡಿಯುವ ಮಾತುಗಳೇ ಇಲ್ಲಿ ಸಂದರ್ಭವಾಗಿ ಬಂದಿವೆ. ಸ್ವಾರಸ್ಯ ನೋಡೋಣ. ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾದೇವನ ಉತ್ಸವವು ಬರುತ್ತದೆ. ನಾಪಿತ ಈ ಸಲ ಹೋದ ವರ್ಷ ಮಹಾದೇವನ ದರ್ಶನ ಮಾಡುವುದಾಗಿ ಹೇಳಿದಾಗ ಹಣದಾಶೆಯಿಂದ ಹುಲಿಗೆ ಎಸಗಿದ ಮೋಸದ ಕುರಿತು ಕೇಳಿದ ಘಟನೆಯನ್ನು ತಿಳಿದ ವಿಪ್ರನು ಮತ್ತೆ ಈತ ಧನ ಸಂಪಾದನೆಗಾಗಿಯೇ ಹೊರಟಿದ್ದಾನೆ, ಏಕೆಂದರೆ ಹೋದ ವರ್ಷ ಈತ ನನಗೆ ಅಷ್ಟಿಷ್ಟು ತಂದದ್ದು ಆದರೂ ಎಲ್ಲಿಂದ ಎಂದು ಯೋಚಿಸಿ ಈ ಸಲ ತಾನೂ ನಾಪಿತನೊಂದಿಗೆ ಮಹಾದೇವನ ದರ್ಶನಕ್ಕೆ ಬರುವುದಾಗಿ ತಿಳಿಸುವ ಮಾತುಗಳು ಇಲ್ಲಿ ಸ್ವಾರಸ್ಯವಾಗಿವೆ. ಇನ್ನು ಐದನೆಯ ಪ್ರಶ್ನೆ, ಕೆಲವೂ ಗಂಧರ್ವ ನೀ ಧುಮುಕಿದುದು ಲೇಸಾಯಿತು. ಆಯ್ಕೆ ಮೇಲಿನ ಆಯ್ಕೆಯನ್ನು ಎಲ್ಲ ಕಡೆ ಬಳಸಬೇಕು. ಸಂದರ್ಭ ಹೀಗಿದೆ. ಎರಡನೆಯ ವರುಷಕ್ಕೆ ಮಹಾದೇವನ ಉತ್ಸವಕ್ಕೆ ತೆರಳಬೇಕೆಂದು ವಿಪ್ರನ ಜೊತೆಗೂಡಿ ಬಂದ ನಾಪಿತನು ಅರಣ್ಯ ಮಾರ್ಗದಲ್ಲಿ ಬರುತ್ತಿರುವಾಗ ಎದುರಿಗೆ ಬಂದ ಅನೇಕ ಹುಲಿಗಳ ಹಿಂಡನ್ನು ಕಂಡು ಬದುಕುವ ಉಪಾಯವನ್ನು ಮಾಡಿದನು. ಅಲ್ಲಿಯೇ ಪಕ್ಕದಲ್ಲಿದ್ದ ಒಂದು ಹಿರಿದಾದ ಮರವನ್ನು ಏರಿ ಕುಳಿತು ರೆಂಬೆಯನ್ನು ಭದ್ರವಾಗಿ ಹಿಡಿದುಕೊಳ್ಳುವಂತೆ ಹೇಳಿದನು. ಕೆಳಗೆ ವಿವಿಧ ರೀತಿಯ ಮಾಂಸ ಭಕ್ಷ್ಯವನ್ನು ಸವಿಯುತ್ತಿರುವ ಹುಲಿಗಳು ಆ ಮಾಂಸದ ರುಚಿಗಾಗಿ ಜೋರಾಗಿ ಗರ್ಜಿಸಿದಾಗ ಮೇಲಿಂದ ಆ ಹುಲಿಗಳ ಹಿಂಡಿನಲ್ಲಿ ಬೀಳುತ್ತಿರುವ ವಿಪ್ರನನ್ನು ಕುರಿತು ನಾಪಿತನು ನುಡಿಯುವ ಮಾತುಗಳು ಸಂದರ್ಭವಾಗಿವೆ. ಇದಕ್ಕೆ ಸ್ವಾರಸ್ಯ, ಹುಲಿಯ ಹಿಂಡನ್ನು ಕಂಡು ನಾಪಿತನು ಹಾಗೂ ವಿಪ್ರನು ಮರವನ್ನೇರಿ ಕುಳಿತುಕೊಳ್ಳುತ್ತಾರೆ. ದಿವ್ಯ ಭೋಜನವಾದ ನಂತರ ನೂರಾರು ಹುಲಿಗಳು ಸಂತೋಷದಿಂದ ಒಗ್ಗಟ್ ಒಟ್ಟಾಗಿ ಗರ್ಜಿಸಲು ಇಡೀ ಕಾಡೆಲ್ಲ ನಡುಗಿ ಹೋಯಿತು. ಭಯ ಮತ್ತು ಗಾಬರಿಗೊಂಡ ವಿಪ್ರನು ಆಯಾ ತಪ್ಪಿ ಹುಲಿಗಳ ಮಧ್ಯದಲ್ಲಿಯೇ ಬಿದ್ದು ಬಿಟ್ಟನು. ಚತುರನಾದ ನಾಪಿತನು ಈ ಸಂದರ್ಭವನ್ನು ಉಪಯೋಗಿಸಿಕೊಂಡು ಹುಲಿಗಳನ್ನು ಎದುರಿಸಲು, ಎಲೈ ಗಂಧರ್ವನೇ, ನೀನು ಧುಮುಕಿದುದು ಒಳ್ಳೆಯದೇ ಆಯಿತು, ಆ ಹಿರಿಯ ಹುಲಿಯನ್ನು ಹಿಡಿ ಎಂದು ಆಜ್ಞಾಪಿಸುವನು. ಇದನ್ನು ಕೇಳಿದ ಹುಲಿಗಳೆಲ್ಲವೂ ದಿಕ್ಕುಪಾಲಾಗಿ ಓಡುವವು. ಚತುರನಾದ ನಾಪಿತನು ಹೀಗೆ ಜೀವ ಉಳಿಸಿಕೊಳ್ಳುವ ಉಪಾಯವನ್ನು ಹೂಡಿದನು. ಇನ್ನು ಆರನೆಯ ಸಂದರ್ಭ, ಇವೆರಡೂ ಒಂದಾಗಿ ನಡೆತಂದ ಬಳಿಕ ತಾವು ಉಳಿಯುವುದೆಂತು? ಆಯ್ಕೆ ಮೇಲಿನಂತೆ ಇದೆ. ಸಂದರ್ಭ ನೋಡಿ. ಗಂಧರ್ವರು ತಮ್ಮನ್ನು ಹಿಡಿಯಲು ಅಡಗಿ ಕುಳಿತುಕೊಂಡಿರುವರು ಎಂದು ತಿಳಿದ ಹುಲಿಗಳೆಲ್ಲವೂ ದಿಕ್ಕು ಕಾಣದೆ ದಿಕ್ಕಾಪಾಲಾಗಿ ಓಡತೊಡಗಿದವು. ಇದನ್ನು ಅರಿತ ನರಿಯು ಹುಲಿಗಳನ್ನು ಕಂಡು ಬೇರೆ ಪ್ರಾಣಿಗಳು ಅಂಜಿ ಓಡಬೇಕು, ಆದರೆ ಹುಲಿಯೇ ಈ ರೀತಿಯಾಗಿ ಭಯಭೀತಿಯಿಂದ ಓಡುತ್ತಿರುವುದು ಇದೇನು ಆಶ್ಚರ್ಯವೆಂದು ತಿಳಿದು ಮನುಷ್ಯರ ಉಪಾಯಗಳನ್ನು ಆ ಹುಲಿಗೆ ನರಿಯು ತಿಳಿಸಿ ಆ ಮಾನವರನ್ನು ಕೊಲ್ಲುವುದಾಗಿ ಕೊಲ್ಲಿಸುವುದಾಗಿ ಜೊತೆಗೆ ಕರೆದುಕೊಂಡು ಬರುತ್ತದೆ. ಇದನ್ನು ಕಂಡ ನಾಪಿತನು ಬುದ್ಧಿಶಾಲಿಯಾದ ನರಿಯು ಶಕ್ತಿಶಾಲಿಯಾದ ಹುಲಿಯು ಎರಡೂ ಜೊತೆಗೂಡಿ ಬರುತ್ತಿರುವುದನ್ನು ಕಂಡು ಈ ಮೇಲಿನ ವಾಕ್ಯವನ್ನು ನುಡಿಯುತ್ತಿದ್ದಾರೆ. ಸ್ವಾರಸ್ಯ ಹೀಗಿದೆ. ನಾಪಿತನು ಹಾಗೂ ವಿಪ್ರನು ಹುಲಿಗಳಿಂದ ಜೀವ ಉಳಿಸಿಕೊಂಡು ತಮ್ಮ ಊರಿಗೆ ಹಿಂದಿರುಗಿ ಹಿಂದಿರುಗಿ ಬರುತ್ತಿರುವಾಗ ಪಲಾಯನ ಮಾಡುತ್ತಿದ್ದ ಹುಲಿಯೊಡನೆ ನರಿಯು ಜೊತೆಗೂಡಿ ಬರುವುದನ್ನು ಕಂಡು ಮಹಾ ಚಾಣಾಕ್ಷತನದ ನರಿ ಹಾಗೂ ಘೋರ ವ್ಯಾಘ್ರಗಳೆರಡೂ ಒಟ್ಟಾಗಿ ಬರುವುದನ್ನು ನೋಡಿ ಕ್ಷೌರಿಕ ವಿಪ್ ನಾಪಿತ ಮತ್ತು ವಿಪ್ರರಿಬ್ಬರು ಇವೆರಡೂ ಜೊತೆಯಾಗಿ ಬರುತ್ತಿವೆ ಎಂದರೆ ನಾವಿನ್ನೂ ಬದುಕಲು ಸಾಧ್ಯವಿಲ್ಲ ಎಂದು ಯೋಚಿಸುತ್ತಿರುವಾಗ ನಾಪಿತನು ಮತ್ತೊಂದು ಉಪಾಯವನ್ನು ಹೂಡಿ ಅವುಗಳ ಕೈಯಿಂದ ಪಾರಾಗುವರು. ಇನ್ನು ಮುಂದೆ ವಿದ್ಯಾರ್ಥಿಗಳೇ, ಈ ಕೆಳಗಿನ ಪ್ರಶ್ನೆಗಳಿಗೆ ಐದು ಆರು ವಾಕ್ಯದಲ್ಲಿ ಉತ್ತರಿಸಿ. ಒಂದನೆಯ ಪ್ರಶ್ನೆ ಹೀಗಿದೆ. ಹುಲಿಯಿಂದ ಪಾರಾಗಲು ನಾಪಿತ ಕಲ್ಪಿಸಿದ ಕತೆ ಯಾವುದು? ಉತ್ತರ ನೋಡೋಣ. ಕಾಡಿನಲ್ಲಿ ತನಗೆ ಎದುರಾದ ಹುಲಿಯನ್ನು ಕಂಡು ಉಪಾಯದಿಂದ ಪಾರಾಗಲು ಪ್ರಯತ್ನಿಸಿದ ನಾಪಿತನು ಸಮಸ್ತ ಲೋಕ ಅಧಿಪತಿಯಾದ ಮಹೇಂದ್ರನು ವ್ಯಾಘ್ರ ಯಜ್ಞವನ್ನು ನಡೆಸುತ್ತಿದ್ದಾನೆ. ನಾನು ಮೊದಲಾಗಿ ಐದು ಮಂದಿ ಗಂಧರ್ವರನ್ನು ಕರೆದು ಮನುಷ್ಯರಾಗಿ ಭೂಲೋಕಕ್ಕೆ ಹೋಗಿ ಒಬ್ಬೊಬ್ಬರು ನೂರು ನೂರು ಹುಲಿ ವ್ಯಾಘ್ರಗಳನ್ನು ಹಿಡಿದು ತಂದು ತನಗೆ ಒಪ್ಪಿಸುವಂತೆ ಆಜ್ಞೆಯನ್ನು ಮಾಡಿ ಕಳುಹಿಸಿದ್ದಾನೆ. ಆ ಕಾರಣಕ್ಕಾಗಿ ನಾವು ಭೂಲೋಕಕ್ಕೆ ಬಂದಿರುವೆವು. ಈಗ ನಾನು ತೊಂಬತ್ನಾಲ್ಕು ವ್ಯಾಘ್ರಗಳನ್ನು ಹಿಡಿದು ಮಹೇಂದ್ರನ ಪಾದಕ್ಕೆ ಒಪ್ಪಿಸಿದ್ದೇನೆ. ನಿನ್ನೆ ಆ ದಟ್ಟ ಅರಣ್ಯದಲ್ಲಿ ನಿನ್ನಂತೆ ಇರುವ ಒಂದು ದಷ್ಟಪುಷ್ಟ ಹುಲಿಯನ್ನು ಹಿಡಿದು ಈ ನನ್ನ ಕಂಕುಳದಲ್ಲಿ ಬಂಧಿಸಿಟ್ಟಿದ್ದೇನೆ.
ಈಗ ನೀನೊಬ್ಬನಾದೆ, ಇನ್ನು ಮೂರು ಮತ್ತೊಂದು, ಒಟ್ಟು ನಾಲ್ಕು ಹುಲಿಗಳನ್ನು ಹಿಡಿದು ಮಹೇಂದ್ರನಿಗೆ ನಾನು ಒಪ್ಪಿಸಿದರೆ ನಾನು ಆತನಿಗೆ ಕೃತಜ್ಞನಾಗುವೆ ಎಂದು ಮನುಷ್ಯರನ್ನು ತಿಂದು ತೇಗುವ ನಿನ್ನ ಸಾಮರ್ಥ್ಯ ಏನೆಂದು ನಾನು ಬಲ್ಲೆನು, ಬಾ, ಮುಂದಕ್ಕೆ ಹೆಜ್ಜೆ ಇಡು ಎಂದು ಉಪಾಯವನ್ನು ಮಾಡಿದನು. ಎರಡನೇ ಪ್ರಶ್ನೆ, ಹುಲಿಯು ನಾಪಿತನಿಂದ ತಪ್ಪಿಸಿಕೊಂಡ ರೀತಿಯನ್ನು ನಿರೂಪಿಸಿ. ಉತ್ತರ ಹೀಗಿದೆ. ನಾಪಿತನು ಹೇಳಿದ ಮಹೇಂದ್ರನ ವ್ಯಾಘದ ಕಲ್ಪಿತ ಕಥೆಯನ್ನು ನಂಬಿದ ಹುಲಿಯು ಜೀವಭಯದಿಂದ ತಲ್ಲಣಿಸಿತು. ಅದು ನಾಪಿತನು ಮಹಾಶಕ್ತಿಶಾಲಿ ಗಂಧರ್ವನೇ ಇರಬೇಕು ಎಂದು ಯೋಚಿಸಿತು. ನಾಪಿತನ ಕನ್ನಡಿಯಲ್ಲಿಯ ಕಂಡದ್ದು ತನ್ನದೇ ಪ್ರತಿಬಿಂಬವೆಂದು ತಿಳಿಯದ ಹುಲಿಯು ನಾಪಿತನಿಗೆ, ನಿನ್ನ ದಮ್ಮಯ್ಯ, ನನ್ನನ್ನು ಬದುಕಿಸು, ನಾನು ಬಹುಮಂದಿ ಮನುಷ್ಯರನ್ನು ಕೊಂದು ತಿಂದಾದ ಮೇಲೆ ಅವರ ಆಭರಣಗಳನ್ನೆಲ್ಲ ನನ್ನ ಗುಹೆಯಲ್ಲಿ ಇಟ್ಟಿದ್ದೇನೆ, ಅದನ್ನೆಲ್ಲ ನಿನಗೆ ಒಪ್ಪಿಸುತ್ತೇನೆ, ನನ್ನನ್ನು ಹಿಡಿದುಕೊಂಡು ಹೋಗಬೇಡ ಎಂದು ಬೇಡಿತು. ಮನುಷ್ಯರನ್ನು ತಿಂದು ಮನುಷ್ಯರನ್ನು ತಿನ್ನಬೇಕೆಂಬ ಬಯಕೆಯಿಂದ ಬಂದು ಇವನ ಕೈಯಲ್ಲಿ ಸಿಕ್ಕಿಕೊಂಡೆನಲ್ಲ ಎಂದು ಹುಲಿಯು ಪರಿತಪಿಸಿತು. ಮನುಷ್ಯನಿಗೆ ಆಭರಣದ ಆಸೆ ತೋರಿಸಿ ತನ್ನ ಜೀವ ಉಳಿಸಿಕೊಂಡು ಹುಲಿಯ ನಡತೆ ಜೀವವು ಉಳಿಸಿಕೊಳ್ಳಲು ಆಪತ್ಕಾಲದಲ್ಲಿ ಯೋಚಿಸುವ ರೀತಿ ಸರಿಯಾಗಿದೆ. ಇನ್ನು ಮೂರನೇ ಪ್ರಶ್ನೆ ಹೇಗಿದೆ. ವ್ಯಾಘ್ರಗಳ ಮಧ್ಯೆ ಬಿದ್ದ ವಿಪ್ರನನ್ನು ಉಳಿಸಿಕೊಳ್ಳಲು ನಾಪಿತನು ಮಾಡಿದ ಉಪಾಯವೇನು? ಉತ್ತರ, ಹುಲಿಗಳ ಭೀಕರ ಗರ್ಜನೆಗೆ ಹೆದರಿ ಹಿಂಡಿನಲ್ಲಿ ಬಿದ್ದ ವಿಪ್ರನು ಅದನ್ನು ನೋಡಿದ ನಾಪಿತನಿಗೆ ಆತಂಕವಾಯಿತು. ಅಯ್ಯೋ, ಈ ಪಾಪಿಯು ಅನ್ಯಾಯವಾಗಿ ಜೀವ ಕಳೆದುಕೊಳ್ಳುವನಲ್ಲ, ಈತನನ್ನು ಸ ಈತನು ಸತ್ತರೆ ಬ್ರಾಹ್ಮಣ ಹತ್ಯಾ ದೋಷ ನನಗೆ ಬರುವುದಲ್ಲ, ಇರಲಿ, ಏನಾದರೂ ಒಂದು ಉಪಾಯವನ್ನು ಮಾಡಿ ನೋಡುವೆನು ಎಂದು ಉದ್ದೇಶಿಸಿ, ಎಲೆ ಗಂಧರ್ವನೇ, ನೀನು ಬಿದ್ದುದು ಒಳ್ಳೆಯದೇ ಆಯಿತು, ಮೊದಲು ಆ ಗಡ್ಡದ ಹಿರಿಯ ಹುಲಿಯನ್ನು ಹಿಡಿ ಹಿಡಿ ಎಂದು ಜೋರಾಗಿ ಕಿರುಚಿದನು. ಗಂಧರ್ವರು ಹುಲಿಯನ್ನು ಹುಲಿಗಳನ್ನು ಹಿಡಿಯಲು ಬಂದಿದ್ದಾರೆ ಎಂಬುದನ್ನು ಅರಿತ ಹುಲಿಗಳೆಲ್ಲವೂ ಇದನ್ನು ಕೇಳಿ ಕಂಗಾಲಾಗಿ ದಿಕ್ಕುಪಾಲಾಗಿ ಓಡಿ ಹೋದವು. ಆವಾಗ ನಾಪಿತನು ಮರದಿಂದ ಇಳಿದು ಬಂದು ಮೂರ್ಛೆ ಹೋಗಿದ್ದ ಬಿದ್ದಿದ್ದ ವಿಪ್ರನನ್ನು ಎಬ್ಬಿಸಿಕೊಂಡು ಊರ ದಾರಿಯನ್ನು ಹಿಡಿದನು. ಇನ್ನು ನಾಲ್ಕನೆಯ ಪ್ರಶ್ನೆ ಹೀಗಿದೆ. ಪಲಾಯನ ಮಾಡುತ್ತಿದ್ದ ಹುಲಿಯನ್ನು ನರಿ ಹೇಗೆ ಸಮಾಧಾನಪಡಿಸಿ ಹಿಂದಕ್ಕೆ ಕರೆತಂದಿತು? ಉತ್ತರ ಹೀಗಿದೆ. ಕಾಡಿನಲ್ಲಿ ಹುಲಿಗಳೆಲ್ಲವೂ ಮೈಮರೆತು ಪಲಾಯನ ಮಾಡುತ್ತಿರುವುದು ನರಿಗೆ ತುಂಬ ಆಶ್ಚರ್ಯವನ್ನುಂಟು ಮಾಡಿತು. ಪಲಾಯನ ಮಾಡುತ್ತಿರುವ ಹುಲಿಯನ್ನು ತಡೆದು, ಎಲೈ ಹುಲಿರಾಯನೇ, ಕಾಡಿನ ಸಮಸ್ತ ಪ್ರಾಣಿಗಳು ನಿನ್ನನ್ನು ಕಂಡು ಪಲಾಯನ ಮಾಡುವರು, ಮಾಡುವವು, ನೀನು ಈ ರೀತಿ ಪಲಾಯನ ಮಾಡಬಹುದೇ ಎಂದು ಕೇಳಿ ಹುಲಿಯಿಂದ ನಡೆದ ಕತೆ ಎಲ್ಲ ಕಥೆಯನ್ನು ಕೇಳಿಕೊಂಡಿತು. ನಂತರ ನರಿಯು ಹುಲಿಯನ್ನು ಸಮಾಧಾನಪಡಿಸುತ್ತಾ, ನಿನ್ನನ್ನು ಹಿಡಿಯಲು ಬಂದವನು ಗಂಧರ್ವನಲ್ಲ, ಆ ಮಾನವ ತುಂಬ ಚತುರತೆಯಿಂದ ಹೀಗೆ ಮಾಡಿದ್ದಾನೆ. ಮರದ ಮೇಲಿಂದ ಬಿದ್ದವನನ್ನು ರಕ್ಷಿಸಿಕೊಳ್ಳಲು ಮತ್ತೊಬ್ಬ ಹೀಗೆ ಮಾಡಿದ್ದಾನೆ. ಅದಕ್ಕೆ ನೀನು ಹೀಗೆ ಹೆದರಿ ಓಡುವುದು ನಡೆ ಓಡುವುದೇ ನಡೆ, ನಿನ್ನ ನನ್ನನ್ನು ನಂಬು, ಆ ನರಮನುಷ್ಯನನ್ನು ನಿನ್ನಿಂದಲೇ ಕೊಲ್ಲಿಸುತ್ತೇನೆ ಎಂದು ಹೇಳಿ ಕರೆತಂದಿತು. ಐದನೆಯ ಪ್ರಶ್ನೆ, ಮೂರ್ಛೆ ಹೋದ ವಿಪ್ರನನ್ನು ನಾಪಿತನು ಹೇಗೆ ಸಂತೈಸುತ್ತಾನೆ? ಉತ್ತರ ನೋಡೋಣ. ಹುಲಿಗಳೆಲ್ಲ ಪಲಾಯನ ಮಾಡಿದ ಮೇಲೆ ನಾಪಿತನು ಮರದ ಮೇಲಿಂದ ಕೆಳಗಿಳಿದು ಬಂದು ಮೂರ್ಛೆ ಹೋಗಿದ್ದ ವಿಪ್ರನನ್ನು ಕಂಡು, ಅಯ್ಯ, ಮೊದಲೇ ದಾರಿಯು ಒಳ್ಳೆಯ ದಾರಿಯಲ್ಲ, ನೀವು ಬರಬೇಡಿ ಎಂದರೆ ಅದನ್ನು ಉಪೇಕ್ಷೆ ಮಾಡಿ ನನ್ನೊಡನೆ ಹೊರಟಿರಿ. ಕಾಡಿನಲ್ಲಿ ಸಾಗುವಾಗ ಸ್ವಲ್ಪವಾದರೂ ಧೈರ್ಯ ಬೇಕಲ್ಲವೇ? ಇಷ್ಟು ಧೈರ್ಯ ಕೆಟ್ಟರೆ ಗೆಟ್ಟರೆ ಮುಂದೇನು ಗತಿ? ಶಿವಶಿವ ಎಂದು ಜೊತೆಗೆ ವಿಪ್ರನು ಮೃದುವಾದ ಹುಲ್ಲು ಬೆಳೆದ ನೆಲದ ಮೇಲೆ ಬಿದ್ದುದರಿಂದಾಗಿ ಕೈಕಾಲುಗಳು ಮುರಿಯಲಿಲ್ಲ. ಅವು ಮುರಿಯದೆ ಚೆನ್ನಾಗಿ ಇರುವುದೇ ಆತನ ಪುಣ್ಯ. ದೇವರ ಸೇವೆ ಮಾಡಿದ್ದು ಸಾಕು, ಇನ್ನು ಕ್ಷೇಮವಾಗಿ ಊರಿಗೆ ಹಿಂದಿರುಗಿ ಜೀವ ಉಳಿಸಿಕೊಳ್ಳೋಣ ಬನ್ನಿ ಎಂದು ಸಮಾಧಾನಪಡಿಸಿ ತನ್ನೂರಿಗೆ ಕರೆದುಕೊಂಡು ಮುಂದಾದನು. ಇಷ್ಟು ಇವತ್ತಿನ ಈ ಪಾಠದಲ್ಲಿ ಬರುವ ಪ್ರಶ್ನೋತ್ತರಗಳ ಚರ್ಚೆ. ವಿದ್ಯಾರ್ಥಿಗಳೇ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ಗಳನ್ನು ಮಾಡಿ. ಇಂತಿ ನಿಮ್ಮ Bhimanna sir, B G S Spardha Academy. ಧನ್ಯವಾದಗಳು.